ಬೆಳೀತಾ ಇರುವಂಥ ಬ್ರಾಂಡ್ ಬೆಂಗಳೂರಲ್ಲಿ, ಅದರಲ್ಲೂ ರಿಯಲ್ ಎಸ್ಟೇಟ್ ಹಬ್ ನೆಲಮಂಗ್ಲದಲ್ಲಿ ಎರಡು B M R D A ಪ್ರಾಜೆಕ್ಟ್ನ ಲಾಂಚ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಒಂದು ಬಂದ್ಬಿಟ್ಟು ಹೊಯ್ಸಳ ಸ್ಕಂದ, ಇನ್ನೊಂದು ಹೊಯ್ಸಳ ಡಿವೈನ್. ಸರ್, ಪ್ರಪೋಸಲ್ ಬೆಂಗಳೂರಿನ ಎರಡನೇ ಏರ್ಪೋರ್ಟು ಕ್ವೀನ್ ಸಿಟಿ ಆಗ್ತಾ ಇರುವಂಥ ಜಾಗದಲ್ಲಿ ಇವಾಗಲೇ ಸೈಟ್ ತಗೋಬಿಡಿ ಸರ್. ಮುಂದಕ್ಕೆ ನಿಮಗೆ ಬೇಕು ಅಂದ್ರೂ ಇಲ್ಲಿ ಸೈಟ್ ಸಿಗಲ್ಲ ಸರ್. ನೆಲಮಂಗ್ಲ ಅಕ್ಕಪಕ್ಕ ಸೊಂಡೆಕೊಪ್ಪ ರೋಡಲ್ಲಿ ನೀವು ಎಲ್ಲಿ ಬೇಕಾದ್ರೂ ಸೈಟ್ ವಿಚಾರಿಸ್ಕೊಳ್ಳಿ. ನಲ್ವತ್ತು ಲಕ್ಷ ನಲ್ವತ್ತು ಲಕ್ಷದಿಂದ ಮೇಲೆ ಇರೋದು. ನಾನು ಕೊಡ್ತಾ ಇರೋದು ಮೂವತ್ತಾರು ಲಕ್ಷ, ಅದರಲ್ಲೂ ಒಂದು ಲಕ್ಷ ಆಫರ್ ಕೊಡ್ತಾ ಇದ್ದೀನಿ ನಿಮಗೆ. ಸರ್, ಜಾಗ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ಅಂತ ಎರಡು ಸಾವಿರದ ಒಂಬತ್ತರಿಂದ ನನ್ನ ಜೊತೆ ಜಾಗ ನೋಡ್ತಾ ಇದ್ದಾರಲ್ಲ, ಇವತ್ತು ನೋಡ್ತಾನೆ ಇದ್ದಾರೆ. ಎರಡು ಸಾವಿರ ಇದ್ದಿದ್ದ ರೇಟೆಲ್ಲ ಆರೂವರೆ ಸಾವಿರ ಆಗೋಯ್ತು, ಮೂರು ಸಾವಿರ ಇದ್ದಿದ್ದ ರೇಟೆಲ್ಲ ಹತ್ತು ಸಾವಿರ ಆಗೋಯ್ತು. ನಾನು ಅವತ್ತು ಪ್ರೀ ಲಾಂಚಿಂಗಲ್ಲಿ ಕೊಟ್ಟಾಗ ಮನಸ್ಸು ಮಾಡಿ ಸೈಟ್ ತಗೊಂಡಿದ್ದಾರಲ್ಲ, ಇವತ್ತು ಮನೆ ಕಟ್ಕೊಂಡು ಓನರ್ಗಳಾಗಿದ್ದಾರೆ. ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Dilip D C, Hoysala Developers and ಪ್ರಮೋಟರ್ಸ್ನ M D. ಬೆಂಗಳೂರಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಸಾವಿರಾರು ಕಸ್ಟಮರ್ಗೆ ನೂರಾರು ಸೈಟ್ಗಳನ್ನ ಕೊಡ್ತಾ ಬಂದಿದ್ದೀನಿ. ಇವತ್ತು ಕೂಡ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ಹಬ್ ಆಗಿರುವಂತಹ ನೆಲಮಂಗ್ಲದಲ್ಲಿ ಎರಡು ಪ್ರಾಜೆಕ್ಟ್ನ ಹೊಸದಾಗಿ ಲಾಂಚ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಡೀಟೇಲ್ಸ್ನು ಇಂಚು ಇಂಚಾಗಿ ಕೊಡ್ತಾ ಹೋಗ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಲೆ ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ನೆಲಮಂಗಲ ಪಕ್ಕದಲ್ಲಿ ಜಸ್ಟ್ ಫೈವ್ ಮಿನಿಟ್ಸ್ ಡ್ರೈವಲ್ಲಿ ಸಿಗುವಂಥ ಜಾಗ ಇದು. ನಿಮಗೆ B M R D approved electronic ಏಕಾತ ಇರುವಂಥ ಸೈಟ್ಗಳು ನಿಮಗೆ ಇಲ್ಲಿ ಮಾಡೋದಕ್ಕೆ ನಾವು ಪ್ರೀ ಲಾಂಚಿಂಗಲ್ಲಿ ಕೊಡ್ತಾ ಇದ್ದೀವಿ. ಈ ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಅಂಚಿಪುರ ಅಂತ. ಇನ್ನೊಂದು ಲೊಕೇಶನ್ ಬಂದ್ಬಿಟ್ಟು ಪ್ರೀ ಲಾಂಚಿಂಗ್ ಮಾಡ್ತಾ ಇರೋದು ಟಿ ಬೇಗೂರಲ್ಲಿ ಬರುತ್ತೆ, ಅಟ್ಯಾಚ್ಡ್ ಟಿ ಬೇಗೂರು. ಸರ್, ಇಲ್ಲಿ ಬಂದ್ಬಿಟ್ಟು ನಿಮಗೆ ಟೋಟಲ್ ಆಗಿ ನಲವತ್ನಾಲ್ಕು ಸೈಟ್ ಬರುತ್ತೆ, ಮತ್ತು ಟಿ ಬೇಗೂರಲ್ಲಿ ಟೋಟಲ್ ಆಗಿ ಇಪ್ಪತ್ತೆರಡು ಸೈಟ್ ಬರುತ್ತೆ. ಅಕ್ಕಪಕ್ಕದಲ್ಲಿ ಅಟ್ಯಾಚ್ ಆಗಿರುವಂಥ ವಿಲೇಜ್ ಇದೆ, ನೂರರಿಂದ ನೂರೈವತ್ತು ಮನೆಗಳಿದೆ ಜೊತೆಗೆ. ಆಮೇಲೆ ನಿಮಗೆ ನಾರ್ಮಲ್ ಆಗಿ ಅಪ್ರೂವ್ಡ್ ಲೇಔಟ್ ಆಗಿರೋದ್ರಿಂದ ವಾಟರ್ ಕನೆಕ್ಷನ್ನು, ಸಿ ಎ ಜಾಗ, ಪಾರ್ಕು, ಎಲೆಕ್ಟ್ರಿಸಿಟಿ, ಟ್ರಾನ್ಸ್ಫಾರ್ಮರು, ಪ್ರತಿಯೊಂದು ಅಮ್ಯುನಿಟೀಸನ್ನು ಆ್ಯಸ್ ಪರ್ ಅಪ್ರೂವ್ಡ್ ಪ್ರಕಾರ ಮಾಡ್ತೀವಿ. ಎಲ್ಲ ರೋಡು ನಿಮಗೆ ತರ್ಟಿ ಫೀಟೇ ಇರುತ್ತೆ ನಾರ್ಮಲ್ ಆಗಿ. ಸರ್, ಕನೆಕ್ಟಿವಿಟಿ ಅಂದರೆ ನಿಮಗೆ ಈಸಿಯಾಗಿ ಸೊಂಡೆಕೊಪ್ಪ ರೋಡಿಂದ ಬಂದ್ಬಿಡ್ಬೋದು ಜಸ್ಟ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ. ಜೊತೆಗೆ ಹಾಸನ್ ಟು ಕುಣಿಗಲ್ ಬೈಪಾಸ್ ರೋಡ್ ಇದೆಯಲ್ಲ, ಆ ರೋಡಿಂದನೂ ನಿಮಗೆ ಒಂದು ಫೈವ್ ಮಿನಿಟ್ಸ್ಗೆ ಇಲ್ಲಿಗೆ ರೀಚ್ ಆಗ್ಬೋದು. ಜೊತೆಗೆ ನಿಮಗೆ ತುಮಕೂರು ರೋಡ್ ಆಗಿರ್ಬೋದು, ಎಲ್ಲ ಸರೌಂಡಿಂಗಲ್ಲಿ ನಿಯರೆಸ್ಟಲ್ಲೇ ಇದೆ ಸರ್. ಬೇಗ ಆದಷ್ಟು ಬೇಗ ರೀಚ್ ಆಗ್ಬಿಡ್ಬೋದು ಲೇಔಟ್ಗೆ. ಸರ್, ನೆಲಮಂಗ್ಲ ಪಕ್ಕದಲ್ಲೇ ಇರೋದ್ರಿಂದ ಡೆವಲಪ್ಮೆಂಟ್ಸ್ ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ನೆಲಮಂಗ್ಲ ಸಿಟಿ ಯಾವ ಥರ ಎಷ್ಟು ಸ್ಪೀಡಾಗಿ ಡೆವಲಪ್ ಆಗ್ತಾ ಇದೆ ಅಂತ. ಜೊತೆಗೆ ಆಗಲೂ ಹೇಳ್ಬೇಕು ಅಂದರೆ ಸಿಂಪಲಾಗಿ ನಾಲ್ಕು ಪಾಯಿಂಟ್ಸ್ ಹೇಳ್ತೀನಿ ಕೇಳಿ. ಸ್ಕೂಲು, ಕಾಲೇಜು, ರೋಡು, ಇಂಡಸ್ಟ್ರೀಸು ಎಲ್ಲ ಪಕ್ಕದಲ್ಲೇ ಇದೆ. P R R ring road ಆಗ್ತಾ ಇದೆ, ಪಕ್ಕದಲ್ಲೇ ನೂರರಿಂದ ನೂರೈವತ್ತು ಮನೆ ಇರೋಂಥ ಹಳ್ಳಿ ಇದೆ. ಆಮೇಲೆ ನಿಮಗೆ ಹಾಸನ್ ರೋಡ್ ಡೆವಲಪ್ಮೆಂಟ್ ಆಗ್ತಾ ಇದೆ, ತುಂಬ ತುಮಕೂರು ರೋಡ್ ಡೆವಲಪ್ಮೆಂಟ್ ಆಗ್ತಾ ಇದೆ, ಇಂಡಸ್ಟ್ರಿಯಲ್ ಏರಿಯಾ ದಾಬಸ್ಪೇಟೆಗೂ ರೀಚ್ ಆಗ್ಬೋದು. ಜೊತೆಗೆ ನಿಮಗೆ ಕ್ವೀನ್ ಸಿಟಿ ಆಗ್ತಾ ಇದೆ ಎರಡು ಸಾವಿರದಿಂದ ಮೂರು ಸಾವಿರ ಎಕರೆಯಲ್ಲಿ. ಪ್ರತಿಯೊಂದು ಡೆವಲಪ್ಮೆಂಟ್ಸು ತುಂಬ ಸ್ಪೀಡಾಗಿ ಗ್ರೋತ್ ಆಗ್ತಾ ಇರುವಂಥ ಜಾಗ ಸರ್ ನೆಲಮಂಗ್ಲ. ಸರ್, ಈ ಲೇಔಟ್ ಬಂದ್ಬಿಟ್ಟು ನಾವು ಪ್ರೀ ಲಾಂಚಿಂಗಲ್ಲಿ ಕೊಡ್ತಾ ಇರೋದು. ಈಗಲೇ ಪ್ರೀ ಲಾಂಚಿಂಗ್ ಮಾಡ್ತಿರೋದ್ರಿಂದ ನಿಮಗೆ ಇಲ್ಲಿ ಟೋಟಲ್ ಆಗಿ ನಲ್ವತ್ನಾಲ್ಕು ಸೈಟ್ ಬರುತ್ತೆ. ನಲ್ವತ್ನಾಲ್ಕು ಸೈಟಲ್ಲಿ ಒಂದು ಫೈವ್ ಸೈಟ್ಸ್ ಏನೋ ಬುಕ್ಕಿಂಗ್ ಆಗಿದೆ. ಫಸ್ಟ್ ಟೆನ್ ಕಸ್ಟಮರ್ಗೆ ಮಾತ್ರ ನಾವಿಲ್ಲಿ ಪ್ಲಾನ್ ಮಾಡಿಬಿಟ್ಟು ಕೊಡ್ತಾ ಇರೋಂಥ ಜಾಗಗಳು. ಟೋಟಲಾಗಿ ನಿಮಗೆ ಈಸ್ಟ್ ವೆಸ್ಟು ಎರಡು ಫೇಸಿಂಗ್ಸು ಅವೈಲಬಲ್ ಸಿಗುತ್ತೆ. ಆಲ್ಮೋಸ್ಟ್ ಪ್ರೀ ಲಾಂಚಿಂಗ್ ಆಗಿರೋದ್ರಿಂದ ನಿಮಗೆ ಕಾರ್ನರ್ಸ್ ಆಗಿರ್ಬೋದು, ಆಲ್ ಫೇಸಿಂಗ್ಸ್ ಅವೈಲಬಲ್ ಇದೆ ಸರ್ ಇಲ್ಲಿ ಇವಾಗ ಪ್ರೆಸೆಂಟ್. ಸರ್, ಡಾಕ್ಯುಮೆಂಟ್ ಬಂದ್ಬಿಟ್ಟು ಇಲ್ಲಿ ನಿಮಗೆ fifty to sixty years document, general documents ಜೆನ್ಯೂನಾಗಿ ಸಿಗುತ್ತೆ. ಎಲ್ಲ ಜಾಗನೂ ನಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಅಪ್ರೂವ್ಡ್ ಮಾಡೋದಕ್ಕೆ ಹೋಗ್ತಿದ್ದೀವಿ, ನಿಮಗೆ ಅಪ್ರೂವ್ಡ್ ಡಾಕ್ಯುಮೆಂಟ್ನ ಮಾಡ್ಕೊಡ್ತೀವಿ. ಫಸ್ಟ್ ಟೆನ್ ಕಸ್ಟಮರ್ಸ್ಗೆ ಒಳ್ಳೆ ಆಫರ್ ಇದೆ. ಜೊತೆಗೆ ಡಾಕ್ಯುಮೆಂಟ್ಸು ಪ್ರೀ ಲಾಂಚಿಂಗಲ್ಲೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ನಿಮಗೆ. ಸರ್, ಪ್ರೈಸ್ ಬಂದ್ಬಿಟ್ಟು ಈ ಲೇಔಟ್ಗೆ ನಾನು ಇಡ್ತಾ ಇರೋವಂಥ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಟೂ ತ್ರಿಬಲ್ ನೈನ್, ಅಂದರೆ ಅಪ್ರಾಕ್ಸಿಮೇಟ್ ತ್ರೀ ತೌಸಂಡ್ ರುಪೀಸ್ ಬರುತ್ತೆ.
ಆಮೇಲೆ ಟಿ ಬೇಗೂರ್ದಕ್ಕೆ ಟೂ ಸೆವೆನ್ ಡಬಲ್ ನೈನ್ ಕೊಡ್ತಾ ಇದ್ದೀನಿ. Two thousand eight hundred rupees ಅಂತ ಕನ್ಸಿಡರ್ ಮಾಡ್ತೀವಿ. ಸರೌಂಡಿಂಗು ಸರ್, ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರಲ್ಲಿ ಏನು ಪ್ರೈಸ್ ನಡೀತಾ ಇರುತ್ತೆ, ಅದಕ್ಕೆ ಕಾಂಪಿಟೇಟಿವ್ ಪ್ರೈಸ್ ಆಗೇ ನಾವು ಪ್ರೈಸ್ನ ಫಿಕ್ಸ್ ಮಾಡಿರ್ತೀವಿ. ಜಾಗನ ನೋಡ್ಬಿಟ್ಟು ನೀವು ಸರ್ ಪ್ರೈಸ್ ಜಾಸ್ತಿ ಆಯಿತು, ಇಲ್ಲ ಅಲ್ಲಿ ಪ್ರೈಸ್ ಕಡಿಮೆ ಇದೆ, ಇಲ್ಲಿ ಪ್ರೈಸ್, ಬಂದು ಕೂತ್ಕೊಂಡು ಮಾತಾಡಿ. ನಿಮಗೆ ನೆಗೋಷಿಯೇಟಿವ್ನ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಪ್ಲಾನ್ ಮಾಡಿಕೊಡ್ತೀನಿ ಸರ್. ಹೌದು ಸರ್, ಇದು ಅಪ್ರೂವ್ಡ್ ಲೇಔಟ್ ಆಗಿರೋದ್ರಿಂದ ನಿಮಗೆ ಲೋನ್ ಆಪ್ಷನ್ಸ್ ಈಸಿಯಾಗಿ ಸಿಗುತ್ತೆ. ನ್ಯಾಷನಲ್ ಬ್ಯಾಂಕ್, ಆಲ್ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ನಿಮಗೆ ಲೋನ್ ನೀವೇ ಮಾಡಿಸ್ಕೋಬೋದು. ಇಲ್ಲ ನಿಮಗೆ ಯಾವುದೇ ಥರದ ರಿಸ್ಕ್ ಬೇಡ ಸರ್, ನಾನು ಡ್ಯೂಟಿ ಮಾಡ್ತಾ ಇರ್ತೀನಿ, ಮನೇಲಿ ಕೆಲಸ ಮಾಡ್ತಾ ಇರ್ತೀನಿ ಅಂದರೆ ನಿಮ್ಮ ಕಡೆಯಿಂದ ನಾವು ಕೇಳಿದ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟರೆ ನಾವೇ ನಿಮಗೆ ಈಸಿಯಾಗಿ up to seventy five to eighty percent loan ಮಾಡ್ಕೊಡ್ತೀವಿ ಸರ್. ಇಲ್ಲಿ ಬಂದ್ಬಿಟ್ಟು ಬುಕ್ಕಿಂಗ್ ಪ್ರೊಸೆಸ್ಸು ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡ್ಕೊಂಡು ಬಂದು ವಿಸಿಟಿಂಗ್ ಮಾಡ್ಬೋದು. ಡೈರೆಕ್ಟಾಗಾದರೂ ಬರ್ಬೋದು, ಇಲ್ಲ ಆಫೀಸ್ ಹತ್ರ ಬಂದಾದ್ರು ವಿಸಿಟಿಂಗ್ ಮಾಡ್ಬೋದು. ವಿಸಿಟಿಂಗ್ ಮಾಡಿ ನಿಮಗೆ ಜಾಗ ಇಷ್ಟ ಆದಮೇಲೆ ಬಂದು ಕೂತ್ಕೊಂಡು ಮಾತಾಡಿ. Just five to ten K, ನಾನು ಐವತ್ತು ಸಾವಿರ ಕೊಡಿ, ಒಂದು ಲಕ್ಷ ಕೊಡಿ ಅಂತ ಕೇಳ್ತಿಲ್ಲ. ಜಸ್ಟ್ ಐದು ಸಾವಿರದಿಂದ ಹತ್ತು ಸಾವಿರ ಕೊಟ್ಬಿಟ್ಟು ಡಾಕ್ಯುಮೆಂಟೇಷನ್ ತಗೊಳ್ಳಿ. ಒಬ್ಬರಲ್ಲ ಇಬ್ಬರು ಲಾಯರ್ ಹತ್ರ ಚೆಕ್ ಮಾಡ್ಕೊಳ್ಳಿ. ಅಪ್ರೂವ್ಡ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಸಿಗುತ್ತೆ ನಿಮಗೆ. ಆಮೇಲೆ ಬಂದ್ಬಿಟ್ಟು ನೀವು ನೆಕ್ಸ್ಟ್ ಬುಕ್ಕಿಂಗ್ ಪ್ರೊಸೆಸ್ನ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಟೆನ್ ಕಸ್ಟಮರ್ಸ್ಗೆ ಮಾತ್ರ, ಓನ್ಲಿ ಫಾರ್ ಟೆನ್ ಸೈಟ್ಸ್ಗೆ ಮಾತ್ರ ನಾನು ಟಾರ್ಗೆಟ್ ಮಾಡ್ತಾ ಇರೋದು. ಟೆನ್ ಲ್ಯಾಕ್ ಕೊಟ್ಬಿಟ್ಟು ನೀವು ಅಗ್ರಿಮೆಂಟ್ ಮಾಡ್ಕೊಂಡ್ರೆ ನಿಮಗೊಂದು ಬೆಟರ್ ಪ್ರೈಸಲ್ಲಿ ನೆಗೋಷಿಯೇಟ್ ಮಾಡ್ಕೊಡ್ತೀನಿ. ಜೊತೆಗೆ ನಿಮಗೆ ಒಂದು ಒಳ್ಳೆ ಆಫರ್ ಸಿಗುತ್ತೆ. ಜೊತೆಗೆ ಟಿ ಬೇಗೂರಲ್ಲಿ ತಗೊಳ್ಳೋರಿಗೆ ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರೋ ರೇಟ್ನ ನೂರು ರೂಪಾಯಿ ಕಡಿಮೆ ಮಾಡಿಬಿಟ್ಟು ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀನಿ ಸರ್. ಸರ್, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿಕೊಂಡು ನೀವು ಪ್ರಾಜೆಕ್ಟ್ ಡೀಟೇಲ್ಸ್ನ ತಗೊಳ್ಳಿ. ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ಫುಲ್ ಡೀಟೇಲ್ಸ್ ಆಗಿ ಪ್ರಾಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಡೈರೆಕ್ಟಾಗಿ ಬರ್ತೀರಾ, ಹತ್ರದಲ್ಲಿದ್ದೀರಾ ಅಂದರೆ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡ್ಬೋದು. ಇಲ್ಲ ಅಂದರೆ ನನ್ನ ಆಫೀಸ್ ಇರೋದು ನಾಗರಬಾವಿ second stage, opposite to Ambedkar college ಹತ್ರ. ಕಾಲ್ ಮಾಡಿಕೊಂಡು ನೀವು ಆಫೀಸಿಗೆ ಬಂದ್ಬಿಟ್ಟು ಡೀಟೇಲ್ಸ್ ತಗೊಂಡು ನನ್ನನ್ನು ಬೇಕಾದರೂ ಮೀಟ್ ಮಾಡ್ಬೋದು ಸರ್. ಪ್ರೀ ಲಾಂಚಿಂಗಲ್ಲಿ ಕೊಡ್ತಾ ಇದ್ದೀನಿ ಅಂತ ಯಾವುದೇ ಕಾರಣ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ. ಧೈರ್ಯವಾಗಿ ಒಂದು ಹೆಜ್ಜೆ ಮುಂದಿಟ್ಟು ಬನ್ನಿ. ಬೆಂಗಳೂರಲ್ಲಿ ನಿಮ್ಮದೊಂದು ಹೆಜ್ಜೆ ಗುರುತು ಮೂಡಿಸ್ತೀರಾ ನೀವು ಪ್ರಪಂಚದಲ್ಲಿ ಸರ್. ಬೆಂಗಳೂರು ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಪ್ರಪಂಚದಲ್ಲಿ ನೀವು ಎಲ್ಲೇ ಇರಿ ನಮ್ಮವರು, ಅಲ್ಲಿಂದ ಜಸ್ಟ್ ಒಂದು ಕಾಲ್ ಮಾಡ್ಕೊಂಡು ವಿಚಾರಿಸ್ಕೊಳ್ಳಿ. ನೀವು ಯಾವ ಟೈಮಿಗೆ ಬರ್ತೀರಾ ಆ ಟೈಮ್ಗೆ ರಿಜಿಸ್ಟರ್ ಮಾಡ್ಕೊಡ್ತೀನಿ. ಒಳ್ಳೆ ಟೈಮ್ ಸಿಗುತ್ತೆ, ಒಟ್ಟಿಗೆ ಬೆಸ್ಟ್ ಆಫರಲ್ಲಿ ಒಳ್ಳೆ ಪ್ರಾಜೆಕ್ಟ್ನ ಕೊಡ್ತಾ ಇದ್ದೀನಿ. ಬಂದು ವಿಸಿಟ್ ಮಾಡಿ ನಿಮ್ಮ ಸೈಟ್ನ ನಿಮ್ದಾಕ್ಸ್ಕೊಳ್ಳಿ ಒಂದು ಸೈಟ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.